Hello friends, welcome to Kavya Madhu YouTube channel. ನಾನು ನಿಮ್ಮ ಕಾವ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಧ್ವನಿ ನೋಡಿ ಗುಂಡೋಡಿಸ್ಕೊಂಡು ಬಂದಿದ್ದೀವಿ ಮೊನ್ನೆ ಹೋಗಿ ನಂಜನಗೂಡು ನಂಜುಂಡೇಶ್ವರದಲ್ಲಿ ಸ್ವಾಮಿ ಸನ್ನಿಧಿಯಲ್ಲಿ ಹೋಗಿ ಇವಳಿಗೆ ಗುಂಡೋಡಿಸ್ಕೊಂಡು ಬಂದ್ವಿ. ಸೊ ನಾನು ಇವತ್ತು ಹೇಳೋಕೆ ಬಂದಿರೋ ಅಂಥ ವಿಷಯ ಏನಪ್ಪ ಅಂದರೆ, ಆಲ್ರೆಡಿ ನಿಮಗೆ ಗೊತ್ತಿದೆ, ಟೈಟಲ್ ತಮ್ಮನೇ ನೋಡಿನೇ ನೀವು ತಿಳ್ಕೊಂಡಿರ್ತೀರ. ಹಾಗಿದ್ರೆ ಬನ್ನಿ ಏನಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ವಿಡಿಯೋನ ಶೇರ್ ಮಾಡಿ, because ಎಲ್ರಿಗೂ ಯೂಸ್ ಆಗೋ ಅಂಥ ವಿಷಯನೇ ಅಲ್ವಾ. ಸೊ ಇವತ್ತು ಹೇಳಕ್ಕೆ ಬಂದಿರೋ ಅಂಥ ಟಾಪಿಕ್ ಬಂದ್ಬಿಟ್ಟು, ಸಾಮಾನ್ಯವಾಗಿ ಈ ಸೀಸನಲ್ಲಿ, ಈ ಸೀಸನ್ ಅಂತ ಅಲ್ಲ, ಪ್ರತಿಯೊಂದು ಸೀಸನಲ್ಲೂ ಎಲ್ರಿಗೂ ಕಾಡುವಂತಹ ಒಂದು ಸಮಸ್ಯೆ ಏನಪ್ಪ ಅಂದರೆ ಅದು ಕೆಮ್ಮು. ಕೆಮ್ಮು ಮತ್ತು ಗಂಟ್ಲು ಕೆರೆತ ಎಲ್ಲನೂ ಬರುತ್ತೆ ಅಲ್ವಾ. ಅದರಲ್ಲೂ ಈ ಸೀಸನಲ್ಲಿ ಐಸ್ ಕ್ರೀಮು ಅದು ಇದು ಏನಾದ್ರು ತಿಂದ್ಬಿಟ್ರೆ ಆಲ್ರೆಡಿ ಗಂಟ್ಲು ಕೆರೆತ ಕೆಮ್ಮು ಎಲ್ಲ ಶುರು ಆಗ್ಬಿಡುತ್ತೆ. ಸೊ ಈ ಕೆಮ್ಮನ್ನು ಹೇಗಪ್ಪ ಈಸಿಯಾಗಿ ಹೋಗಿಸ್ಕೊಳ್ಳೋ ಅಂಥದ್ದು ಅಂದರೆ, ಮನೆಯಲ್ಲಿರೋ ಸಾಮಗ್ರಿನ ಬಳಸಿ ಹೇಗೆ ಕೆಮ್ಮನ್ನು ಹೋಗಿಸ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲನೇ ಔಷಧಿ ಬಂದ್ಬಿಟ್ಟು ಗಂಟ್ಲು ಕೆರೆತ ಅಥವಾ ಕೆಮ್ಮಿಗೆ. ಮೀನ್ಸ್ ನಾವೆಲ್ಲರೂ ಹೊರಗಡೆ ಹೋದರೆ ಔಟ್ಸೈಡು ನಮಗೆ ನೀರು ಅಡ್ಜಸ್ಟ್ ಆಗಲ್ಲ, ಕೆಲವೊಂದ್ಸಲಿ ಆಹಾರ ಕೂಡ ಅಡ್ಜಸ್ಟ್ ಆಗಲ್ಲ. ಸೊ ಅಂಥ ಟೈಮಲ್ಲಿ ನಮಗೆ ಗಂಟ್ಲು ಕೆರೆತ ಕೆಮ್ಮು ಜಾಸ್ತಿ ಆಗುತ್ತೆ. ಆವಾಗ ಏನು ಮಾಡ್ಬೇಕಂದ್ರೆ ತುಂಬ ಈಸಿ ಅಂದರೆ, ಒಂದು ಲೋಟ ಬಿಸಿನೀರಿಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಅದನ್ನು ಸಾಲ್ಟ್ ಎಲ್ಲ ಕರ್ಗೋವರೆಗೂ ಇದ್ದು ಬಾಯಿಗೆ ಹಾಕಿ ಮುಕ್ಕಳಿಸಿದ್ರೆ ಬಿಸಿನೀರನ್ನ, ಆವಾಗ ಗಂಟ್ಲು ಕೆರೆತ ಹಾಗೆ ಕೆಮ್ಮು ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ. ಎರಡನೇ ಔಷಧಿ ಬಂದ್ಬಿಟ್ಟು, ತುಂಬ ಗಂಟ್ಲು ಕಿಚಿ ಕಿಚಿ ಮಾಡ್ತಿದ್ರೆ ಅಥವಾ ಕೆಮ್ಮು ಜಾಸ್ತಿ ಇದ್ರೆ ನಿಲ್ತಾನೆ ಇಲ್ಲ ಅಂತ ಅಂದರೆ, ಆವಾಗ ಬಂದ್ಬಿಟ್ಟು ಅದಕ್ಕೆ 1 ಕಪ್ಪು ಬಿಸಿನೀರು ತಗೊಳ್ಳಿ. ಬಿಸಿನೀರಿಗೆ 1 ಚಮಚ ಆಪಲ್ ಸಿಡರ್ ವಿನೆಗರ್ ಹಾಕ್ಬಿಟ್ಟು ಅದಕ್ಕೆ 1 ಚಮಚ ಜೇನುತುಪ್ಪ ಹಾಕಿ ಅದನ್ನು ಕುಡಿಬೇಕು. ಆವಾಗ ಕೆಮ್ಮು ಕೂಡ ಕಮ್ಮಿ ಆಗುತ್ತೆ, ಗಂಟ್ಲು ಕೆರೆತ ಕೂಡ ಕಮ್ಮಿ ಆಗುತ್ತೆ. ನೆಕ್ಸ್ಟು ಮೂರನೇ ಔಷಧಿ ಬಂದ್ಬಿಟ್ಟು, ಗಂಟ್ಲು ನೋವಿರುತ್ತಲ್ವ, ಸೊ ಆವಾಗ ಏನು ಮಾಡ್ಬೇಕಂದ್ರೆ ಬಿಸಿನೀರಿಗೆ ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸವನ್ನು ಹಾಕಿ ಅದಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ಕುಡಿದ್ರೆ ಇದು ಕೂಡ ಒಂದು ಒಳ್ಳೆ ಔಷಧಿ ಅಂತಲೇ ಹೇಳ್ಬೋದು. ಮೀನ್ಸ್ ನಿಂಬೆ ಹಣ್ಣು ಯಾವಾಗಲೂ ಮನೆಯಲ್ಲಿ ಇದ್ದೇ ಇರುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಬಿಸಿ ಬಿಸಿಯಾಗಿ ಕುಡಿದ್ರೆ ಸ್ವಲ್ಪ ಗಂಟ್ಲು ನೋವು ಕಮ್ಮಿ ಆಗುತ್ತೆ, ಗಂಟ್ಲು ಕೆರೆತನೂ ಕಮ್ಮಿ ಆಗುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೂ ಒಂದು ತುಂಬ ಈಸಿಯಾಗಿ ಸಿಂಪಲ್ ಆಗಿರುವಂತಹ ಒಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಸೊ ಅದೇನಪ್ಪ ಅಂತ ಅಂದರೆ ಶುಂಠಿ ಟೀನ ಕುಡಿಬೇಕು. ಆಲ್ಮೋಸ್ಟ್ ಎಲ್ರೂ ಜಾಸ್ತಿ ಜಾಸ್ತಿ ಗಂಟ್ಲು ನೋವು ಬಂತು ಅಥವಾ ಕೆಮ್ಮು ಬಂತು ಅಂದರೆ ಶುಂಠಿ ಟೀ ಅಥವಾ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿತಾರೆ ಎಲ್ರೂ. ಸೊ ಅದನ್ನು ಹೇಗಪ್ಪ ಮಾಡೋದು ಅಂದರೆ 1 ಲೀಟ್ರ್ ನೀರಿಗೆ ಶುಂಠಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. 1 ಲೀಟ್ರ್ ನೀರಿಗೆ ಸ್ವಲ್ಪ ಶುಂಠಿನ ಜಜ್ಜಿ ಹಾಕಿ ನೀರನ್ನು ಚೆನ್ನಾಗಿ ಕುದಿಸ್ಬೇಕು. ಆ ನೀರು ಬಂದ್ಬಿಟ್ಟು ನಾವು 1 ಲೀಟ್ರ್ ಹಾಕಿರ್ತೀವಲ್ಲ, ಅದು ಅರ್ಧ ಲೀಟ್ರ್ ಆಗೋವರೆಗೂ ಚೆನ್ನಾಗಿ ಕುದಿಸಿ ಅದನ್ನು ಸೋಸ್ಬಿಟ್ಟು ಅದಕ್ಕೆ ಒಂಚೂರು ಜೇನುತುಪ್ಪ ಹಾಗೆ ಒಂದು ಸ್ವಲ್ಪ ನಿಂಬೆ ರಸ ಹಾಕ್ಬಿಟ್ಟು ಕುಡಿದ್ರೆ ಗಂಟ್ಲು ನೋವು, ಕೆರೆತ ಹಾಗೆ ಕೆಮ್ಮು ಕೂಡ ಕಮ್ಮಿ ಆಗುತ್ತೆ. ನೆಕ್ಸ್ಟು ಮಾಮೂಲಿ ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಅಂದರೆ ಆಗಾಗ ಬಿಸಿನೀರು, ಆಗಾಗ ಅಂತ ಅಲ್ಲ, ಯಾವಾಗ ಬೇಕಾದ್ರೂ ನಿಮಗೆ ಬೇಕು ಅನ್ನಿಸ್ದಾಗ್ಲೆಲ್ಲಾನು ಬಿಸಿನೀರನ್ನೇ ಯೂಸ್ ಮಾಡಿ ಕುಡಿತಾ ಇರಿ. ಇದರಿಂದನೂ ಕೂಡ ಗಂಟ್ಲು ನೋವು ಬರಲ್ಲ, ಕೆಮ್ಮು ಬರಲ್ಲ, ಯಾವುದೇ ರೀತಿ ಕಾಯಿಲೆ ಕೂಡ ನಮ್ಮ ಹತ್ರ ಸುಳಿಯಲ್ಲ. ಈ ಬಿಸಿನೀರಿಗೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಾಲ್ಟನ್ನು ಹಾಕಿ ಕುಡಿಯೋದ್ರಿಂದ ಯಾವುದೇ ರೀತಿ ನಮ್ಮ ರೋಗ ನಮ್ಮ ಹತ್ರ ಸುಳಿಯಲ್ಲ ಅಂತಲೇ ಹೇಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಅಂದರೆ ಕೆಮ್ಮಿಗೆ ಏನೇನು ಮನೆಯಲ್ಲೇ ಸಿಗುವಂತಹ ಸುಲಭವಾದ ಸಾಮಗ್ರಿಯಿಂದ ನಾವು ಕೆಮ್ಮನ್ನು ನಿವಾರಣೆ ಮಾಡ್ಕೋಬೋದು, ಹಾಗೆ ಗಂಟ್ಲು ಕೆರೆತನ ನಿವಾರಣೆ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Kavya Madhu YouTube channel. Thank you.